ಆ್ಯಕ್ಚುಲಿ ನಾನು ಇರೋದು US ಅಲ್ಲಿ, ಅಮೆರಿಕಾದಲ್ಲಿ ಇರೋದು.
Okay.
ಸೊ ಈಗ ನಾನು 3 ವಾರಕ್ಕೆ ಇಂಡಿಯಾಗೆ ಬಂದೆ. ಸೊ ಬಂದ ತಕ್ಷಣನೇ ಇಲ್ಲಿ ಬಂದುಬಿಟ್ಟು ಕನ್ಸಲ್ಟ್ ಮಾಡಿದೆ. So it has been really good. So ಬಂದಾಗ ನೀವು ಟ್ರೀಟ್ಮೆಂಟ್ ಕೊಟ್ರಿ. ಸೊ ಟ್ರೀಟ್ಮೆಂಟ್ ಕೊಟ್ಟು ಕೂಡ ಇನ್ನೂ ಎಷ್ಟೊಂದು 5 ದಿನ ಆಗಿಲ್ಲ.
Okay.
So it has been great. I could see the results.
Hmm.
ಏನು ಹೇಳ್ತಾರಲ್ಲ, ನಿಮ್ಮ ಟ್ರೀಟ್ಮೆಂಟ್ ಯಾವ ಥರ ಅಂತಂದರೆ, it is all about experience.
Hmm.
We should experience it, then only you can believe it.
Yes. Yes sir.
ನೀವು ಹಾಕಿ ಕೊಟ್ಟಾಗಿಂದ ನನ್ನ energy level, it was amazing energy level. ನಾನು ನೀವು ಟ್ರೀಟ್ಮೆಂಟ್ ಕೊಟ್ಟಾಗಿಂದ ಇದುವರೆಗೂ ಆ ಥರ ನಿದ್ದೆನೇ ಮಾಡಿಲ್ಲ.
Hmm. Okay.
It is not one day, it is been going on for last 4 days.
Thank you.
So ರಿಸಲ್ಟ್ಸಿಂದ ನಾನು I was able to really impress with the results.
Hmm. Thank you. ನಮಸ್ತೆ, ನಾನು ನಿಮ್ಮ ಸೌಮ್ಯ, ಬಸವ ಅಕ್ಯೂ ಅಕಾಡೆಮಿಯಿಂದ. ನಮ್ಮ ಜೊತೆ ಇದ್ದಾರೆ ತುಂಬ ಇಂಪಾರ್ಟೆಂಟ್ ವ್ಯಕ್ತಿ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ನಮ್ಮ ಅಕಾಡೆಮಿ ಬಗ್ಗೆ ಅವ್ರಿಗೇನೂ ಇನ್ಫಾರ್ಮೇಷನ್ ಇಲ್ಲ. ಜಸ್ಟ್ ಫೇಸ್ಬುಕ್ಕು, ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ನ ನೋಡಿ ಇಲ್ಲಿಗೆ ಬಂದಿದ್ದಾರೆ. ಅವ್ರಿಗೇನು ಫೀಲ್ ಆಯಿತು ಬಂದಮೇಲೆ ಅಂತ ಅವರಿಂದನೇ ಕೇಳೋಣ. ನಮಸ್ತೆ ಸರ್.
ನಮಸ್ಕಾರ.
ಸರ್, ನಿಮಗೆ ನಮ್ಮ ಪರಿಚಯ ಹೇಗಾಯಿತು?
ಸೊ ಡಾಕ್ಟರ್ ಬಸವರಾಜ್ ಅವ್ರದ್ದು ಸೊ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೆ.
ಹ್ಞೂ.
ಸೊ ಒಂದು ಎರಡು ಇಂಟರ್ವ್ಯೂ ನೋಡಿದೆ, ತುಂಬ ಚೆನ್ನಾಗಿತ್ತು interview.
Okay.
So it was true true, ಏನು ಹೇಳ್ತಾರಲ್ಲ, ತುಂಬ too good to be believe ಅನ್ನಂಗೆ.
ಓಕೆ.
ಸೊ ಬಿಲೀವ್ ಮಾಡೋಕ್ಕಾಗಿರಲಿಲ್ಲ, ಬಟ್ ಎಲ್ಲ ನೋಡ್ತಾ ಇದ್ದೆ. ಕಾನ್ಫಿಡೆನ್ಸ್ ಲೆವೆಲ್ ಡಾಕ್ಟರ್ ಬಸವರಾಜ್ ಅವ್ರದ್ದು ನೋಡ್ಬಿಟ್ಟು ಆಯಿತು, ಒಂದ್ಸಾರಿ ಕನ್ಸಲ್ಟ್ ಮಾಡೋಣ ಅಂತ ಬಂದೆ. ಆ್ಯಕ್ಚುಲಿ ನಾನು ಇರೋದು US ಅಲ್ಲಿ, ಅಮೆರಿಕಾದಲ್ಲಿ ಇರೋದು.
ಓಕೆ.
ಸೊ ಈಗ ನಾನು 3 ವಾರಕ್ಕೆ ಇಂಡಿಯಾಗೆ ಬಂದೆ. ಸೊ ಬಂದ ತಕ್ಷಣನೇ ಇಲ್ಲಿ ಬಂದುಬಿಟ್ಟು ಕನ್ಸಲ್ಟ್ ಮಾಡಿದೆ. So it has been really good.
ಹೇಗೆ ಅನ್ನಿಸ್ತು ನಿಮಗೆ?
ಸೊ ಎಲ್ಲ ಹೇಳ್ತಾರಲ್ಲ, ಯೂಶ್ವಲಿ ಏನಂತಂದರೆ ಈ ಥೆರಪಿ ಆ ಥೆರಪಿ ಅಂತ ಸೋ ಮೆನಿ ಪೀಪಲ್ ಹೇಳ್ತಾ ಇರ್ತಾರೆ.
ಹ್ಞೂ.
But I had some confidence on Doctor Basavaraj ಅವ್ರ ಪ್ರಕಾರ.
ಹ್ಞೂ.
But I had some skeptical, I was little skeptical.
ಹ್ಞೂ. ಹ್ಞೂ.
ನೋಡೋಣ ಅಂತ ಬಂದೆ. ಸೊ ಬಂದಾಗ ನೀವು ಟ್ರೀಟ್ಮೆಂಟ್ ಕೊಟ್ರಿ. ಸೊ ಟ್ರೀಟ್ಮೆಂಟ್ ಕೊಟ್ಟು ಕೂಡ ಇನ್ನೂ ಎಷ್ಟೊಂದು 5 ದಿನ ಆಗಿಲ್ಲ.
Okay.
So it has been great. I could see the results.
ಹ್ಞೂ.
ಏನು ಹೇಳ್ತಾರಲ್ಲ, ನಿಮ್ಮ ಟ್ರೀಟ್ಮೆಂಟ್ ಯಾವ ಥರ ಅಂತಂದರೆ, it is all about experience.
ಹ್ಞೂ.
We should experience it, then only you can believe it.
Yes. Yes sir.
ಹಾಗಾಗ್ಬಿಟ್ಟು ನಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳ್ತೇನೆ.
ಹ್ಞೂ.
ನಂದೇನಂದರೆ, I was thinking about ಸ್ವಲ್ಪ ಬ್ಲೋಟಿಂಗ್ ಇದೆ, ಆಮೇಲೆ ಎನರ್ಜಿ ಲೆವೆಲ್ ಮ್ಯಾನೇಜ್ ಮಾಡೋದು, ಆಮೇಲೆ because of my work schedule.
ಹ್ಞೂ.
So normally ಏನಂದರೆ, ನಾನು work for IT companies, one of the big IT companies ಅಲ್ಲಿ ವರ್ಕ್ ಮಾಡೋದ್ರಿಂದ ನಂದು ವರ್ಕ್ ಸ್ಕೆಡ್ಯೂಲ್ ಏನಂತಂದರೆ, ಬೆಳಿಗ್ಗೆ ಅರೌಂಡ್ 6:30ಯಿಂದ ಸ್ಟಾರ್ಟ್ ಮಾಡಿದರೆ ರಾತ್ರಿ 12ವರೆಗೂ ಕೆಲಸ ಇರುತ್ತೆ.
ಹೌದು.
So because you have to manage on site and offshore ಅಂತ ಹೇಳ್ಬಿಟ್ಟು, ಹಂಗಾಗಿ ನನ್ನ ನಿದ್ದೆ ಕಡಿಮೆ ಸ್ವಲ್ಪ.
ಹ್ಞೂ.
ಈವನ್ ಮಲ್ಕೊಂಡ್ರು ಕೂಡ ಚೆನ್ನಾಗಿ ನಿದ್ದೆ ಬರಲ್ಲ.
ನೀವು ಹಾಕಿ ಕೊಟ್ಟಾಗಿಂದ ನನ್ನ energy level, it was amazing energy level. ನಾನು ನೀವು ಟ್ರೀಟ್ಮೆಂಟ್ ಕೊಟ್ಟಾಗಿಂದ ಇದುವರೆಗೂ ಆ ಥರ ನಿದ್ದೆನೇ ಮಾಡಿಲ್ಲ.
Okay, thank you.
It is not one day, it is been going on for last 4 days.
ಹೇಗೆ ಅನ್ನಿಸ್ತಾ ಇದೆ ಸರ್? ನೀವು ಬರೋದಕ್ಕಿಂತ ಮುಂಚೆ ನಿಮಗೆ ಅನ್ನಿಸ್ತಿತ್ತು ನಿಮಗೆ ಏ ವರ್ಕ್ ಆಗುತ್ತಾ, ಸೊ ಇವ್ರು ಕೊಟ್ಬಿಟ್ರೆ ಚೇಂಜಸ್ ಆಗುತ್ತೆ? ಯಾಕಂದ್ರೆ ನೀವು ಬರ್ಬೇಕಾದ್ರೆ ನಿಮಗೆ ಮಲ್ಟಿಪಲ್ ಕ್ವಶನ್ಸ್ ಇತ್ತು.
Correct,
ಸೊ ನೀವು ಫಸ್ಟು ನನ್ನ ಹತ್ರ ಮಾತಾಡಿದ್ರಿ, ಮ್ಯಾಮ್ ಇದು ವರ್ಕ್ ಆಗುತ್ತಾ ಮ್ಯಾಮ್ ಅಂತ.
correct,
ನಾನು ಹೇಳಿದೆ, ಸರ್ ಇದು ವರ್ಕ್ ಆಗುತ್ತಾ ವರ್ಕ್ ಆಗಲ್ವಾ, ನೀವು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ಹೌದು.
ನಾನು ಹೇಳಿದ್ರೆ, ನಾನು ಏನೇ ಹೇಳಿದ್ರು ನನ್ನ ಕಡೆಯಿಂದ ಹೇಳ್ದಂಗೆ ಆಗುತ್ತೆ, ಬಟ್ ನೀವು ಫೀಲ್ ಮಾಡಿ ಅಂತ. ಅವಾಗ ನಿಮಗೆ ಏನು ಅನ್ನಿಸ್ತು?
ಸೊ ಅಗೇನ್ ನೀವು ಹೇಳ್ದಾಗೆಲ್ಲ ಏನು ಗೊತ್ತಾ, ಎಲ್ಲ ಜನ ಹೇಳ್ತಾರೆ
ಎಸ್,
ಹೇಳ್ತಾರೆ ಅವರು. ಯಾಕಂದರೆ ನೀವು ಬಸವ ಅಕಾಡೆಮಿನ ರಿಪ್ರೆಸೆಂಟ್ ಮಾಡ್ತಾ ಇದ್ದೀರಾ.
ಹೌದು, ಖಂಡಿತ.
ನೀವೇನು ಹೇಳ್ತೀರಾ ಅಂತಂದರೆ ಓನ್ಲಿ ಗುಡ್ ಥಿಂಗ್ಸ್ ಹೇಳ್ತೀರಾ.
<laughs> ಹೌದು.
ಸೊ ಹಂಗಂತ ನಮ್ಮ ತಲೆಯಲ್ಲಿರುತ್ತೆ.
ಹ್ಮ್ ಹ್ಮ್ ಹ್ಮ್
ನಾನೊಬ್ಬನೇ ಅಲ್ಲ, ಎಲ್ಲರಿಗೂ. ಇವಾಗ ನನ್ನ ಹೆಂಡ್ತಿನ ಕರ್ಕೊಂಬಂದೆ, ಸೊ ಎಲ್ಲರಿಗೂ ಅದೇ ಇರುತ್ತೆ. ಬಟ್ ಏನಂತಂದರೆ ಏನೋ ಹೋಗೋಣ ನೋಡೋಣ ಅಂತ ಮಾಡಿದ್ದು.
ಹ್ಮ್
ಹಂಗಾಗ್ಬಿಟ್ಟು ರಿಸಲ್ಟ್ಸಿಂದ ನಾನು I was able to really impress with the results.
ಹ್ಮ್
The results ಏನಂತಂದರೆ it is not about 1 week, 2 week, 3 weeks ಅಂತಲ್ಲ.
Thank you sir. Hmm
ಸೊ ನಂದು I have a light joint pains ಇದೆ.
ಹ್ಮ್
ಆ ಜಾಯಿಂಟ್ ಪೇನ್ ಈಗ ತುಂಬ ಕಡಿಮೆ ಆಗ್ಬಿಡುತ್ತೆ, ಆಲ್ಮೋಸ್ಟ್ 90% ಕಡಿಮೆ ಆಗಿದೆ.
ಬರೇ 5 ದಿನ ಅಷ್ಟೇ ಆಗಿರೋದು ಅವರು ಟ್ರೀಟ್ಮೆಂಟ್ ತಗೊಂಡು. ಇವತ್ತು ಬರ್ತಾ ಅವ್ರೊಬ್ಬರೇ ಬಂದಿಲ್ಲ, ಅವ್ರ ಫ್ಯಾಮಿಲಿ ಜೊತೆ ಬಂದಿದ್ದಾರೆ. ಖುಷಿ ಆಗುತ್ತೆ. ಯಾಕಂದ್ರೆ ಬಸವ ಅಕ್ಯೂ ಅಕಾಡೆಮಿ ನಮಗಿಲ್ಲಿ ಏನನ್ನ ಹೇಳ್ಕೊಡ್ತಾ ಇದೆ ಅಂದ್ರೆ, ನೀನ್ ಒಬ್ಬನೇ ಬದುಕೋದಲ್ಲ, ನಿನ್ನ ಜೊತೆ ನಿನ್ನ ಸಂಸಾರ, ನಿಮ್ಮ ನೆರೆಹೊರೆಯವ್ರನ್ನ ಅಷ್ಟೋ ಜನನ ಹೆಲ್ದಿಯಾಗಿರೋದಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನನಗೆ ಬೆಸ್ಟ್ ಎಕ್ಸಾಂಪಲ್ ಅನ್ಸುತ್ತೆ ಸರ್. ನೀವು ಇವತ್ತು ಫ್ಯಾಮಿಲಿ ಜೊತೆ ಬಂದಿದ್ದು ನೋಡಿ ನಂಗೆ ತುಂಬಾ ಖುಷಿ ಆಯ್ತು. ನಿಮಗೆ ಹೇಗೆ ಅನಿಸ್ತಾ ಇದೆ? ಖುಷಿ ಹೇಗೆ ಅನಿಸ್ತಾ ಇದೆ?
ಸೊ ತುಂಬ ಖುಷಿಯಾಗಿದೆ. ಇನ್ನೊಂದು ಏನಂತಾರೆ, ನನ್ನ ಹೆಂಡತಿಗೆ ಸ್ವಲ್ಪ ಅವ್ರಿಗೂ ಜಾಯಿಂಟ್ ಪೇನ್ ಇದೆ, ಸ್ವಲ್ಪ ಬೇರೆ ಕಂಡೀಷನ್ಸ್ ಎಲ್ಲ ಇದೆ.
ಹ್ಮ್
But she is healthy, but normal age related issues ಎಲ್ಲ ಇದೆ.
hmm
ಸೊ ನಮ್ದೇನಂದರೆ ಅಗೇನ್ ನಾನು ನಾಳೆ ಹೋಗ್ತಾ ಇದ್ದೀನಿ, ವಾಪಸ್ ಹೋಗ್ತಾ ಇದ್ದೀನಿ.
ಹ್ಮ್ USA ಹೋಗ್ತಿದೆ.
ತುಂಬ ಕೆಲಸ ಇದೆ, 4 ದಿನದಲ್ಲಿ ಎಷ್ಟೊಂದು ಕೆಲಸ ಮಾಡಬೇಕಾಗಿತ್ತು. ಆದರೂ ಕೂಡ ನಾನು ಹೇಳಿದೆ ಇಲ್ಲಿಗೆ ಬರೋಣ, ಬಂದುಬಿಟ್ಟು ನೋಡ್ಕೊಂಡು ಹೋಗೋಣ. ಬಟ್ ಮಿಸ್ ಆಯಿತು ಅಂತಂದರೆ ನೆಕ್ಸ್ಟ್ 1 ಇಯರ್ ಆಗ್ಬೋದು, 1.5 ಇಯರ್ಸ್ ಆಗ್ಬೋದು.
ಹೌದು.
But I am very happy that ನಿಮ್ಗೆ ಕನ್ಸಲ್ಟ್ ಮಾಡಿದ್ದಕ್ಕೆ. ನೀವು ತುಂಬ In terms of treatment ಆಯಿತು, the way you hospitality, ಯಾವ ಥರ ನೀವು ಇಂಟ್ರ್ಯಾಕ್ಟ್ ಮಾಡ್ತೀರಾ ಪೇಷಂಟ್ಸ್ ಹತ್ರ, it's amazing.
Thank you sir. Thank you sir. ನಿಮ್ಮ ಮಾತು ಕೇಳಿ ನಂಗೆ ತುಂಬ ಖುಷಿ ಆಯ್ತು. ಯಾಕಂತಂದರೆ ಇಲ್ಲಿ ಪೇಷನ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟು. ಆ ಪೇಷನ್ಸ್ ನನಗೆ ಬೇರೆ ಅಲ್ಲ, ಬಸವ ಅಕ್ಯೂ ಅಕಾಡೆಮಿ ಕಲಿಸ್ಕೊಟ್ಟಿದೆ. ಆ ಪೇಷನ್ಸಿಂದ ಟ್ರೀಟ್ ಮಾಡಿದ್ದಕ್ಕೆ ನನಗೆ ಇಷ್ಟು ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ sir. Thank you sir.
Thank you, thank you very much.
Thank you.